ಭಾರತೀಯ ಪರಂಪರೆಯಲ್ಲಿ ಭವಿಷ್ಯಕ್ಕೆ ಬಹಳಷ್ಟು ಜನ ಒತ್ತು ಕೊಡ್ತಾರೆ, ಎತ್ತು ಕೊಡ್ತಾರೆ, ನಂಬುತ್ತಾರೆ. ಅದು ಈ ದೇಶದ ಸಂಸ್ಕೃತಿಯಲ್ಲಿ ಒಂದು ಭಾಗ. ವಿಶೇಷವಾಗಿ ಸಂಕ್ರಾಂತಿಯಲ್ಲಿ ಒಂದು ಜ್ಯೋತಿಷ ಭವಿಷ್ಯ ಬರ್ತದೆ, ಇನ್ನೊಂದು ಯುಗಾದಿ ನಂತರ ಬರ್ತದೆ. ಯುಗಾದಿ ನಂತರ ಬರುವಂಥ ಭವಿಷ್ಯ ಮಳೆ, ಬೆಳೆ, ದೇಶದ ಆಗುಹೋಗುಗಳು, ಚಿಂತನೆಗಳು, ಆಮೇಲೆ ಜನಜೀವನ, ಆರೋಗ್ಯ ನಾಡಿಂದು ಬರುತ್ತೆ. ಸಂಕ್ರಾಂತಿಯಲ್ಲಿ ಬರುವಂಥದ್ದು ಯಾವುದು ಅಂದರೆ, ಹಿಂದೆ ಹಡಗಿನ ವ್ಯಾಪಾರ ಮಾಡ್ತಿರ್ತಿದ್ರು ನೋಡು, ವ್ಯಾಪಾರಸ್ಥರುಗಳಿಗೆ, ರಾಜರುಗಳಿಗೆ, ದೊರೆಗಳಿಗೆ, ಪಾಳ್ಯಗಾರರಿಗೆ, ಪಟ್ಟು ಫಲ ಹಿಂದೆ ಆಡ್ತಿದ್ರಲ್ಲ ಅವರಿಗೆ ಈ ಸಂಕ್ರಾಂತಿ ಫಲದಲ್ಲಿ ಬರ್ತದೆ. ಆ ದೃಷ್ಟಿಯಿಂದ ಈ ರಾಜಕೀಯವನ್ನು ಸಂಕ್ರಾಂತಿ ಮೇಲೆ ನಿರ್ಧಾರ ಆಗುತ್ತೆ.
ಹ್ಮ್.
ಸಂಗಮೇಶನೊಲಿವನೇ ಆದರೆ ಒಳಹಡ್ಡ ಬಂದಿದೆ. ಶಿವನ ಮುಡಿಯ ಎರಡು ದುಂಡು ಮಲ್ಲಿಗೆಗಳು ಶಿವನ ಬಲಪಾದ ಸೇರ್ಯಾವು. ಮುಂದೆ ಸುಖಾಂತ್ಯವಾಗುತ್ತೆ.
ಹ್ಮ್.
ಸಂಕ್ರಾಂತಿ.
ಕಳಿಬೇಕು,
ಈಗ ಹಂಗಾದ್ರೆ ಏನು ಅಪೇಕ್ಷೆ ಪಟ್ಟಿದ್ದಾರೆ, ಅಪೇಕ್ಷೆ ಪಟ್ಟಂತೆ ಏನಾರು?
ಬಡ್ಜೆಟ್ಟು ಕಳಿಬೇಕಾಗತ್ತೆ.
ಹ್ಮ್. ಅದ್ರ ನಂತರ
ಸುಖಾಂತ್ಯ.
ಯಾರಿಗಾರು ಆಗ್ಬೋದು ಸುಖಾಂತ್ಯ, ಅವ್ರಿಗೆ ಇವ್ರಿಗೆ ಅಂತಲ್ಲ.
ಹ್ಮ್. ಹ್ಮ್.
ಸಂಕ್ರಾಂತಿ ಮೇಲೆ ಹೇಳ್ತೀನಿ.
ಈಗ ಮಾತು ಕೊಟ್ಟಿದ್ದಾರೆ ಅಂತ ಕೆಲವ್ರು ಹೇಳ್ತಾರೆ, ಮಾತಿನಂತೆ ಏನಾದ್ರು ನಡೆಯುತ್ತಾ ಏನು? ಈಗ ಹೈಕಮಾಂಡ್ ಏನಾದ್ರು ಮಾಡುತ್ತಾ, ಅವ್ರು ಹೇಳ್ದಂಗೆ ನಡೆಯುತ್ತಾ ಏನು?
ಮಧ್ಯಪ್ರವೇಶ.
ಒಬ್ಬ ಬೇಡ ಒಂದು ಜಿಂಕೆ ಓಡಿಸ್ಕೊಂಬಂದ ಕಾಡಿನಲ್ಲಿ. ಅಲ್ಲಿ ಒಬ್ಬ ಸನ್ಯಾಸಿ ಕೂತಿದ್ದ. ಅದು ಓಡೋತು. ಆ ಬೇಡ ಬಂದು ಕೇಳ್ದ, ಏನು ಸ್ವಾಮಿ ಇಲ್ಲಿ ಜಿಂಕೆ ಓತಲ್ಲಿ ನೋಡಿರ ಅಂತ. ಅದಕ್ಕೆ ಸ್ವಾಮಿ ಹೇಳ್ದ, ಹೇಳಿ ಕೇಳಿ ಸನ್ಯಾಸಿ, ಓತು ಅಂದರೆ ಸಾಯಿಸ್ಬಿಡ್ತಾನೆ, ಹೋಗಲಿಲ್ಲ ಅಂದರೆ ಅದನ್ನು ಸನ್ಯಾಸಕ್ಕೆ ಅಪಮಾನ ಬರುತ್ತೆ, ಸುಳ್ಳು ಹೇಳ್ದಂಗೆ ಆಗ್ತದೆ. ಅದಕ್ಕೆ ಅವನು ಹೇಳ್ದ, ಯಾವ್ದು ನೋಡ್ತು ಅದು ಮಾತಾಡಲ್ಲ, ಯಾವ್ದು ಮಾತಾಡುತ್ತೋ ಅದು ನೋಡಲಿಲ್ಲ, ನಾನೇ ಮಾಡೋಣಪ್ಪ. ಕಣ್ಣು ನೋಡ್ತು ಅದು ಮಾತಾಡಲ್ಲ, ನ್ಯಾಲಿಗೆ ನೋಡಲಿಲ್ಲ ಮಾತಾಡುತ್ತೆ, ಅಷ್ಟೇ ಇದರ ಅರ್ಥ. ಇನ್ನೂ ಹೆಚ್ಚಾಗುತ್ತೆ ಹೇಳಿದ್ ನನ್ನ ಮನೇಲಿ, ಇನ್ನೂ ಹೆಚ್ಚಾಗತ್ತೆ ಮಳೆ ಗುಡುಗು, ಆಮೇಲೆ ಔಷಧಿ ಹೇಳಿದ್ನಲ್ಲ ಬೆಂಕಿ ಆಗುತ್ತೆ ಅಂತ.
ಹ್ಮ್. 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 ಹ್ಮ್.
ಇದು ಇಪ್ಪತ್ತಾರು ಇನ್ನೂ ಸಿಕ್ಕಾಪಟ್ಟೆ ಇದೆ, ಇಪ್ಪತ್ತಾರನೇ ಇಸ್ವಿಗೆ ಅದು ಮುಗಿದು ಹೇಳ್ತಿದ್ದೆ.
ಯಾವ ಇಪ್ಪತ್ತಾರನೇ ಹ್ಮ್.
ಇನ್ನೂ ಇದೆ ಹವಾಮಾನ ವಿಪರೀತ, ಮಳೆದು ಇದೆ ಇದೆ ಇದೆ.
ಅನಾಹುತಗಳಿಗೆ.
ದೇಶದ ರಾಜಕೀಯ ಬಗ್ಗೆ ಏನು?
ಅದು ಹೇಳಿದ್ನಲ್ಲ ಸಂಕ್ರಾಂತಿ ಕಳೆದು ಹೇಳ್ತೀನಿ.
ಆಯ್ತು.
ಏನೋ.